ನಿನಗ ಒಟ್ಟ ಸಮಾಧಾನನೇ ಇಲ್ಲ, ಚಂತನ ಬೈಯುದು ಬೈಯುದು. ನಿಂದು ಬೆಗಳ ಎಲ್ಲ ಕೇಳ್ಕೊತನ ಇಲ್ಲಿ ಕುಂಡ್ರಕ್ಕಾಗಲ್ಲ. ನಂದು ಅರ್ಜೆಂಟ್ ಕೆಲಸದ, ನಾ ಕಾಲೇಜ್ಗೆ ಹೋಗ್ಬೇಕು, ಹೋಗ್ ಬರ್ತೀನ. ಹಾ
ಆಗಿ ಹೋಗು. ಮೈ ತುಂಬ ಬಟ್ಟೆ ಹಾಕೊಂಡ್ರೆ ಮೈ ತುಂಬ ಬಟ್ಟೆ ಹಾಕೊಳಕ್ ತಯಾರಿಲ್ಲ. ಅದೊಂದೇನೋ ರೀಲ್ಸ್ ಮಾಡ್ತಾವತ್. ಅಲ್ರಿ, ಮನ್ಯಾಗ ಜೋಳ ತರಕ್ಕೆ ರೊಕ್ಕ ಇಟ್ಟಿನಿ, ಹೋದಾತುರ್ನ ಹರ್ಕಲ್ ಮುರ್ಕಲ್ ಅರ್ವಿ ತೊಗೊಂಬಂದಾಳ. ಅಲ್ರಿ, ತಂದೆ ತಾಯಿ ಮಾತು ಕೇಳಲ್ದವ್ರು ಜಗತ್ತಿಗೆ ಬ್ಯಾಸರತ್ ಮಕ್ಳು. ನಿನ್ನ ನಸೀಬ್ ಇದ್ದಂಗೆ ಆಕತಿ, ನಾ ಏನು ಮಾಡುವಲ್ಯಾಕ? ಹಾಂ, ಈಗಿನ ಕಾಲ್ಮಾನ ಕೆಟ್ಟ ಐತ್ವಾ, ಸರಿಯಾಗಿ ಇರ್ರಂದ್ರೆ ಇರಾಕ್ ತಯಾರಿಲ್ಲ. ಏನು ಯಾಕೆ ಮಾಡೋಲ್ಯಾಕ? ನನ್ನ ಕರ್ತವ್ಯ ಇತ್ತ, ನಿನ್ನ ಕಾಲೇಜ್ ಕಲ್ಸ್ಬೇಕಂತ ಮಾಡೀನಿ, ಕಲ್ಸಾಕತ್ತೀನಿ. ನಿನ್ನ ದಯ ಇದ್ದಂಗೆ ಆಕತ್ತಿ, ಹೋಗಿ.
ಶ್ವೇತಾ, ನಂಗ ಅರ್ಜೆಂಟ್ ಕೆಲ್ಸ ಅದ, ನಿನ್ನಿಂದ ಒಂದ್ ಹೆಲ್ಪ್ ಆಗ್ಬೇಕು. ಈ ಬ್ಯಾಗ್ ತಗೊಂಡ್ ನೀ ಕಾಲೇಜ್ಗೆ ಹೋಗು, ನಾ ಹೋಗ್ ಬರ್ತೀನಿ. ಹಾ,
ಸ್ವಲ್ಪ ಏನಾರ ಖಬರ್ ಐತಿಲ್ಲ? ಈ ಸೆಮ್ದ ಫೈನಲ್ ಎಕ್ಸಾಮ್ ಅದಾವ, ನೀ ಏನ್ ಮಾಡಾತಿ ನಿಂಗಾರ ಅರು ಐತಿಲ್ಲ?
ಏ ಅದೆಲ್ಲ ನನಗೆ ಗೊತ್ತೈತಿ, ಅದ್ರಕಿನ್ನ ಇಂಪಾರ್ಟೆಂಟ್ ಕೆಲಸ ನನಗೈತಿ, ನೀ ನನ್ಗೆ ಹೆಲ್ಪ್ ಮಾಡಬೇಕು ಶ್ವೇತಾ, ಪ್ಲೀಸಾ.
ನೀ ಏನ್ ಮಾಡಾತಿ ಸ್ವಲ್ಪ ಏನಾರ ಐತಿಲ್ಲ? ನೀ ಹಿಂಗ್ ಮಾಡತ್ರ ತಿಳ್ಕೊ, ನಿಮ್ಮ ಅಪ್ಪ ಹೇಳ್ತೀನ, ಈಗ ಹೇಳ್ತೀನ.
ಏ ಪ್ಲೀಸ್ ಶ್ವೇತಾ, ನನ್ನ ಫ್ರೆಂಡ್ ಅಲ್ಲ ನೀ, ನಾನು ಅಷ್ಟು ಅರ್ಥ ಮಾಡ್ಕೊಳಂಗಿಲ್ಲ, ನಿನಗೆ ಗೊತ್ತೈತಿಲ್ಲ ನಾನು ಸೋಷಿಯಲ್ ಮೀಡಿಯಾ ಸ್ಟಾರ್ ಆಗ್ಬೇಕಂತ ಎಷ್ಟು ಆಸೆ ಅದಂತ. ಇವತ್ತ ನಾ ಒಬ್ರನ್ನ ಮೀಟ್ ಮಾಡಬೇಕು, ಅವ್ರನ್ನ ಮೀಟ್ ಮಾಡ್ದೆ ಅಂದ್ರೆ ನನ್ನ ಜೀವನಾನೇ ಬದ್ಲಾಕೈತಿ. ದಯವಿಟ್ಟು ನಾ ಹೋಗಿ ಬರ್ತೀನಿ, ನಾ ಎಕ್ಸಾಮ್ ಬರೀತೀನಿ, ಅದಕ್ಕೆಲ್ಲ ಇಲ್ಲ ಅಂದೀನಿ.
ಯಾವಾಗ ಬರಕಿ?
ಬರ್ತೀನಿ, ಜಲ್ದಿನೇ ಬರ್ತೀನಿ, ಆಯ್ತಾನ? ಹಾ, ಯಾರಿಗೂ ಹೇಳ್ಬೇಡ.
ಆಯ್ತ ಹೋಗ್.
ಹಾ, ಯಾರು ಕೇಳಿದ್ರು ಟೀಚರ್ ಕೇಳಿದ್ರು ಅದನ್ನೇ ಹೇಳ. ಏನಂತ, ಆಕಿ ಇಲ್ಲೇ ಒಂದ್ ಅರ್ಜೆಂಟ್ ಕೆಲ್ಸ ಅದ, ಅದಕ್ಕ ಬರ್ತಾ ಅಂತ ಹೇಳ.
ಏನಂತ ಹೇಳ್ಬೇಕ?
ಹಾ, ಶಾಣೆ ಇದೆ ಸ್ವಲ್ಪ ಓದ್ಕೋ ಓದ್ಕೋ.
ಆಯ್ತಳವ, ಏನ್ ಮನ್ಸಿಗೆ ಬಂದ ಹಂಗ ಮಾಡ್. ನಾ ಓದ್ಕೋತೀನಿ ಹೇಳ ಹೋಗ್.
ಹಾ, ಬಾಯ್ ಬಾಯ್.
ಹ್ಮ್. ಈಕಿಗರೆ ಸ್ವಲ್ಪ ಖಬರಿಲ್ಲ, ಏನ್ ಮಾಡಾತಾಳ ಏನ್ ಸುದ್ದಿಯೋ. ಬಾ ದೇವ್ರೇ, ಅವ್ರ ಅಪ್ಪರೇ ಅಷ್ಟ್ ರೊಕ್ಕ ಹಾಕಿ ಕಲ್ಸಾತಾನ, ಈಕಿ ಬರೇ ಸೋಶಿಯಲ್ ಮೀಡಿಯಾ ಸೋಶಿಯಲ್ ಮೀಡಿಯಾ ಅಂತ.
ವಾರ್ರೆ ವಾ. ಅಲ್ರಿ, ನೀವು ನೋಡಾಕ ಯಾವ ಹೀರೋಯಿನ್ಗೂ ಕಮ್ಮಿ ಇಲ್ಲ. ಐಶ್ವರ್ಯನು ನಿಮ್ ನೋಡಿ ನಾಚ್ಬೇಕ, ಅಷ್ಟ ಸುಂದರವಾಗಿ ಅದರಿ. ಅದಕ್ಕ ನಿಮ್ಗೆ ಹೇಳಿನಿ, ಡ್ರೆಸ್ ಚೇಂಜ್ ಮಾಡ್ಕೋರಿ, ನಿಮ್ ಗೆಟಪ್ ಎಲ್ಲ ಚೇಂಜ್ ಮಾಡ್ಕೊನಿ, ಅವಾಗ ನಿಮ್ ಬ್ಯೂಟಿ ಹೊರಗೆ ಬತ್ ನೋಡ್ರಿ. ನಿಮ್ ನೋಡಿ ನಾನು ಹುಚ್ಚಾಗತ್ತೇನ್ರಿ.
ಹೌದ್ರಿ, ನೀವ್ ಹೇಳ್ದಾಗ್ಲೇ ನನಗೂ ಗೊತ್ತಾಗಿದ್ದ ಇಷ್ಟ್ ಚಂದ ಕಾಣಿಸ್ತೀನಿ ನಾನು ಅಂತೇಳಿ. ಎಲ್ಲಾ ನಿಮ್ದೇ ಸಲಹೆ ರೀ.
ಏನು ಲೈಕ್ ಹೆಂಗ್ ಬೀಳಂಗಿಲ್ರಿ, ನಿಮ್ ದುಡಿ ಹೆಂಗ್ ನೋಡಂಗಿಲ್ಲ ನೋಡ್ತೇನ್ರಿ ನಾ.
ಹೌದಾ? ಹಂಗಂದ್ರ ರೀಲ್ಸ್ ಮಾಡನ್ರಿ?
ನನಗೆ ಹೆಂಗ್ ಬೇಕಲ್ಲ ಹಂಗ ಗಿಚ್ಚ ಹಂಗ್ ರೆಡಿಯಾಗಿ ಬಂದಾರಿ. ನಾ ಯಾಕೆ ಒಲ್ಲೇನ್ರಿ, ಮಾಡೋಣ ನೋಡ್ರಿ.
ಸರಿ, ಹಂಗಂದ್ರ ನನ್ ಮೊಬೈಲ್ನ ಮಾಡನ್ರಿ?
ಏ ಬ್ಯಾಡ್ರಿ, ನನ್ನ ಮೊಬೈಲ್ ಕಾಸ್ಟ್ಲಿ ಐತ್ರಿ, ಫುಲ್ ಗಿಚ್ಚಾಗಿ ಎಡಿಟ್ ಮಾಡಿ ನಿಮ್ದು ಬ್ಯೂಟಿ ಹೈಲೈಟ್ ಮಾಡ್ತಾನೆ. ಆಯ್ತ್ರಿ, ಈಗ ಅಲ್ಲಿ ಹೋಗಿ ಮಾಡೋಣ್ರಿ, ಫಸ್ಟ್ ಕ್ಲಾಸ್ ಆಗ್ತೈತಿ. ಓಕೆ, ಈ ಲೊಕೇಶನ್ ಬಂದೀವಿ ಅಂದ್ರೆ ಇಲ್ಲಿ ಯಾವ ರೀತಿ ಮಾಡ್ಬೇಕಾದ್ರೆ ನಾವು ಫಸ್ಟ್ ಲವ್ ರೊಮ್ಯಾನ್ಸ್ ಒಂದು ರೀಲ್ಸ್ ಮಾಡೋಣ್ರಿ. ಅದನ್ನ ಹೆಂಗ್ ಮಾಡ್ಬೇಕು ಅನ್ನೋದು ಫಸ್ಟ್ ನಾವು ಪ್ರಾಕ್ಟೀಸ್ ಮಾಡೋಣ. ಓಕೆ, ಯಾಕಂದ್ರೆ ನೀವು ಕಂಫರ್ಟಬಲ್ ಅದ್ರ ನಾವು ನೋಡ್ಬೇಕಲ್ಲ.
ಪ್ರಾಕ್ಟೀಸ್ ರೀ?
ಹೌದು.
ನಾ ರೀಲ್ಸ್ ಮಾಡ್ತೇನ್ರಿ, ಒಂದೇ ಸತಿ ರೀಲ್ಸ ಮಾಡನ್.
ಅಲ್ಲ, ಅದು ನೀವು ಒಬ್ಬರ ಮಾಡೋದು ರೀಲ್ಸ್ ಬೇರೆ, ಬಟ್ ಈಗ ನನ್ನ ಜೊತೆ ನೀವು ಮಾಡ್ಬೇಕಲ್ಲ,
ಓಕೆ.
ಸಿನಿಮ್ಯಾಟಿಕ್ ಮಾಡ್ಬೇಕಲ್ಲ. ಅದ ನಿಮ್ಗೆ ಗೊತ್ತಿಲ್ಲ, ನಾನು ಹೇಳ್ಕೊಡ್ತೀನಿ.
ಹ್ಮ್, Ready ready.
ಓಕೆನಾ, ನೀವು ರೆಡಿನಾ? Okay. ಹ್ಞೂ, ಫಸ್ಟ್ ಎರಡು ಕೈ ಕೊಡ್ರಿ.
ಸರ್, ಇಷ್ಟು ಕ್ಲೋಸ್ ಆಗಿ ಬ್ಯಾಡ್ರಿ.
ಮತ್ತೆ ಹೆಂಗ್ರಿ ನೀವು ಫೇಮಸ್ ಆಗ್ಬೇಕು, ಬೆಳಿಬೇಕಂತೀರಿ, ಮತ್ತೆ ಈಗ ನನ್ನ ಜೊತೆ ಎಲ್ಲ ರೊಮ್ಯಾಂಟಿಕ್ ಆಗಿ ಮಾಡ್ರೆ ನೀವು ಬೆಳಿತೀರಿ.
ಆಯ್ತ್ರಿ, ನೀವು ಸಿಟ್ಟಿದ್ ಬರ್ಬ್ಯಾಡ್ರಿ. ಸರಿ, ನೀವ್ ಹೆಂಗ್ ಹೇಳ್ತೀರ ಹಂಗ ಕೇಳ್ತೇನೆ.
ಹಂಗ್ರೆ ಆಯ್ತು.
ಹಾ.
ಈಗ ನಾ ಹಿಂಗೆ ನಿಂತಿರ್ತೀನಿ, ನಾ ಹಿಂಗ ಕೈ ಮಾಡ್ತೀನಿ, ನೀವು ಬಂದು ನಾನು ತಪ್ಕೋಬೇಕು.
ಹಾ. ಹಾ. ತಬ್ಕೋಬೇಕಾ?
ಹ್ಞೂ
ಸರ್, ತಬ್ಕೊಳ್ಳೋದೆಲ್ಲ ಬ್ಯಾಡ್ರಿ.
ಹೆಂಗ್ರಿ ನೀವು ಇಷ್ಟಕ್ಕೆ ನ್ಯಾಚುರಲ್ ಹೆಂಗೆ ನೀವು? ಇದೊಂದು ಜಸ್ಟ್ ಆ್ಯಕ್ಟಿಂಗ್ ಅಷ್ಟೇ, ರಿಯಲ್ ಅಲ್ಲ.
ಆಯ್ತು.
ಕೈ ಕೊಡ್ರಿ. ಹ್ಞೂ ಇಲ್ಲ, ಈ ಕೈ ಬಿಡ್ರಿ. ಹಾಂ ಬರ್ರಿ.
ಸರಿ, ಇಷ್ಟು ಕ್ಲೋಸ್ ಆಗಿ ಬ್ಯಾಡ್ರಿ, ನಂಗ್ ಹಿಂಗೆಲ್ಲ ಆಗಂಗಿಲ್ರಿ.
ಆಯ್ತು ರೀ, ನಾ ಏನು ಮುಟ್ಟಂಗಿಲ್ಲ. ನೀವು ಒಂದು ನಾ ಹಿಂಗೆ ಕಣ್ಣು ಮುಚ್ಕೊಂಡು ನಿಂದಿರ್ತೀನಿ, ನೀವು ಬಂದು ತಪ್ಕೋರಿ.
ತಬ್ಕೋಬೇಕಾ?
ಹ್ಞೂ
ಸರ್, ನಂಗ ತಬ್ಕೊಳ್ಳೋದೆಲ್ಲ ಮಾಡೋದ್ ಆಗುದಿಲ್ರಿ. ಹೋಲ್ ಬಿಡ್ರಿ, ನಾ ಹೋಗ್ತೀನ್ರಿ.
ಹಲೋ, ಅಲ್ರಿ ನಿಮ್ಗೆ ಹಿಂಗೆ ಮಾತಾಡಕ್ಕೆ ನಾಚಿಕೆ ಬರೋದಿಲ್ರಿ? ನಾ ಬೆಳಿಬೇಕು, ಫೇಮಸ್ ಆಗ್ಬೇಕು, ಅದ್ರ ಆಗ್ಬೇಕು, ದೊಡ್ಡ ದೊಡ್ಡ ಡೈಲಾಗ್ ಹೇಳ್ತಿದ್ರಿ. ಮತ್ತು ನೀವು ತಪ್ಕೊಳಂಗಿಲ್ಲ, ಅದು ಮಾಡಂಗಿಲ್ಲ ಅಂದ್ರೆ ನೀವು ಹೆಂಗೆ ಬೆಳಿತೀರಿ? ನೋಡ್ರಿ, ಇದು ಜಸ್ಟ್ ಆ್ಯಕ್ಟಿಂಗ್ ಇದೆ. ಇದನ್ನ ನೀವು ಜನಕ್ಕೋಸ್ಕರ ಒಂದು ಪಾತ್ರ ಮಾಡಿ ತೋರ್ಸಾಕ್ತೀರಿ. ನೀವೊಬ್ರು ನಟಿ ತೋರ್ಸ್ಕೋಬೇಕಾಗೈತಿ. ಹಾ, ಹಂಗಿದ್ರೆ ನೀವು ತಪ್ಕೊಳಕ್ಕೂ ರೆಡಿ ಇರ್ಬೇಕ. ಮನಸ್ಸು ಮನಸ್ಸು ಒಂದಾದ್ರೆ ಅಟ ಪ್ರೀತಿ, ಇದು ಪ್ರೀತಿ ಅಲ್ಲ, ಇದು ಜಸ್ಟ್ ಆ್ಯಕ್ಟಿಂಗ್.
ಹ್ಮ್.
ಮತ್ತೆ ದೊಡ್ಡದಾಗಿ ನಾ ಹಂಗೆ ಮಾಡಕ್ ಮಾಡ್ಕೊತೀರಿ. ಆಯ್ತಾರ ಹೋರಿ, ನೀವು ಬೆಳೆದ ಅಟ್ರಾಗ ಐತಿ, ಅಲ್ಲೇ ಮನ್ಯಾಗ ಒಂದು ಬುಕ್ಕ ಹಿಡ್ಕೊಂಡು ಅದ ಕಿತ್ತಾಗಿರೋ ಅರಿವಿ ಹಾಕೊಂಡು ಅಲ್ಲೇ ಮನ್ಯಾಗ ಕೊಂಡೋಗ್ರಿ. ಯಾರೇ ಮದ್ವೆ ಮಾಡಿ ಕೊಡ್ತಾರೋ ಅಲ್ಲೇ ಕಸ ಮೊಸರು ತಕ್ಕೋತ ಜೀವನ ಮಾಡ್ರಿ. ನಡ್ರಿ ಹೋರಿ. ಛೇ,
ನಾ ಫೇಮಸ್ ಆಗ್ಬೇಕಂದ್ರ ಇವ್ರು ಹೇಳ್ದಂಗೆಲ್ಲ ಕೇಳಬೇಕು. ಏನಾರೇ ಆದೀತು, ಒಟ್ ನಾ ಫೇಮಸ್ ಆಗ್ಬೇಕು. ಓಕೆ. ಹ್ಮ್.
ರೆಡಿ ಇದಾರೆ ನೋಡ್ರಿ.
ಹಾ.
ಈಗ ನೀವು ಪಕ್ಕಾ ಫೇಮಸ್ ಆಗ್ತೀರಿ, ನಿಮಗೆ ಫಾಲೋವರ್ಸ್ ಆಗ್ತಾರೆ, ನೀವು ಕರ್ನಾಟಕದಾಗ ಸ್ಟಾರ್, ಕರ್ನಾಟಕದಾಗ ಅಷ್ಟೇ ಅಲ್ರಿ, ಇಡೀ ವರ್ಲ್ಡ್ ವೈಡ್ ಹಿಟ್ ಆಗ್ತೀರಿ.
ಹ್ಮ್. ಹ್ಮ್.
Okay, ready? S, ನನಗೂ ಅಕ್ಸೆಪ್ಟ್ ಮಾಡತ್ತೀನಿ ರೀ. ಕರೆಕ್ಟ್, ನೀವು ನಂಗೆ ತಕ್ಕಂತೆ ರೆಡಿಯಾಗಿ ಬಂದರಿ. ನಾ ಹೇಳಿದಕ್ಕೂ ಹೂನು ಅಂದ್ರೆ ನಂಗೆ ಖುಷಿ ಆಯ್ತು. ಓಕೆ, let's go, ready ಮಾಡೋಣ?
ಹ್ಮ್.
ಹಾಂ, ಓಕೆ.
ಹ್ಮ್.
ಫಸ್ಟ್ ನೀವೇ ತಪ್ಕೋತೀರಿ, ನಾ ತಪ್ಕೊಲಿ?
ಹಿಂಗ ಮಾಡನ್ರಿ.
ಒಂದ್ಸಲ ತಪ್ಕೊಂಡ್ರಿ, ಆಮೇಲೆ ನಿಮಗೆ ಪ್ರಾಕ್ಟೀಸ್ ಮಾಡಿದ್ಮೇಲೆ ಈಸಿ ಆಕೈತಿ.
ಹ್ಮ್.
ಓಕೆ, ಹಾಂ, ರೆಡಿ ಬರ್ರಿ.
ಹ್ಮ್.
ರೀ, ಈ ಕೈಯಲ್ಲಿ ಮ್ಯಾಲೆ ಇಡ್ರಿ. ಓಕೆ, ಲೈಟಾಗಿ ಬೆಂಡ್ ಆಗ್ಬೇಕು. ಒಂದು ಕಾಲು ಮುಂದಿಡ್ರಿ, ಮುಂದಿಡ್ರಿ, ಬನ್ನಿ, ಕ್ಲೋಸ್ ಆಗಿ, ಕ್ಲೋಸ್ ಆಗಿ, ಕ್ಲೋಸ್ ಆಗಿ.
ಹ್ಮ್.
ಹಾಂ, ಬೆಂಡ್ ಆಗ್ರಿ, ಬೆಂಡ್ ಆಗ್ರಿ, ಬೆಂಡ್ ಆಗ್ರಿ.
ಹ್ಮ್. ಹ್ಮ್.
ಹಾಂ, ಓಕೆನಾ? ಹಾಂ, ಇದೇ ಸೆಕೆಂಡ್ ಶಾಟ್.
ಹ್ಮ್.
ಈಗ ಮೂರನೇ ಶಾಟ್ ಹೇಳ್ತೇನೆ ನೋಡ್ರಿ. ಓಕೆ, ಹಾಂ, ನೀವು ಹಿಂಗೆ ಕೈ ಮಾಡ್ರಿ. ನಿಮ್ಮ ಮಕಾಲ ಹಂಗೆ ಮಾಡಿದ್ರೆ ಆಗಲ್ಲ, ನೀವು ಮೂಡೋಗಿರ್ಬೇಕು, ಕೆಮಿಸ್ಟ್ರಿ ವರ್ಕೌಟ್ ಆಗ್ಬೇಕು.
ಸರ್, ನೀವು ಸಾಂಗ್ ಹಾಕಿ ನಾ ಮಾಡ್ತೀನಿ.
ಆಯ್ತು ಬಿಡಮ್ಮ, ನೀ ಏನು ಮತ್ತೆ ಅಲ್ಲ, ನನ್ನ ಜೊತೆ ಫೇಮಸ್ ಆಗ್ಬೇಕಂತ ಬಂದದಿ, ತಪ್ಕೊಂಡು ಬರೀ ಸಿರುಪರಕ್ ಮಾಡ್ತೀವಿ, ಮಾರಿ ವಾಕ್ ಮಾಡ್ತೀವಿ, ಮೂಗ್ ತಿರುಗ್ತೀವಿ, ಮತ್ತೆ ಎದಕ್ಕೆ ಬಂದದೀನಿ ಇಲ್ಲಿ?
ಸರ್.
ಹೋಗ, ಅಲ್ಲೇ ಕಟಕ್ ನೋಡ್ತೀನಿ, ಜೀವನ ಮಾಡೋ ಹೋಗ.
ಆಯ್ತು ಸರ್, ನೀವು ಸಿಟ್ಟಿಗೆ ಬರಬೇಡ್ರಿ, ನೀವು ಹೇಳ್ದಂಗ ಕೇಳ್ತೀನಿ.
ನೀನು ಗ್ಲಾಮರ್ ಗ್ಲಾಮರ್ ಲೈಫಿಗೆ ಬರತ್ತಿ ಅಂದ್ರೆ ಗ್ಲಾಮರ್ ಆಗಿರೋದು ಕಲಿ. ಆಮೇಲೆ ಇಲ್ಲಿ ಕೆಮಿಸ್ಟ್ರಿ ವರ್ಕೌಟ್ ಆಗ್ಬೇಕ, ನಂದು ನಿಂದು ಮನಸ್ಸು ಒಂದ್ ಆಗ್ಬೇಕೀಗ. ಅಂದಾಗ ಅದು ಆಕ್ಟಿಂಗ್ ಬರ್ತೈತಿ. ನಾವು ಲವರ್ಸ್ ಅಲ್ಲ, ಆದ್ರೆ ಲವರ್ಸ್ ಆಗ್ಬೇಕೀಗ.
ಸರಿ ಸರ್, ಓಕೆ ಸರ್.
ಹಾ, ಸರಿ, ಇಲ್ಲಿಂದ್ರಿ.
ಹಾಂ.
ಓಕೆ, ಹಾ, ಈಗ ನಾ ಹಾಕ್ ಮಾಡ್ಲಾ?
ಹ್ಮ್. ಹ್ಮ್.
ರೀ ಇದು ರೀಲ್ಸ್ ಎಲ್ಲ ಮುಗೀತ್ರಿ. ಈಗ ನೀವು ಪಕ್ಕ ನನ್ನ ಜೊತೆ ಕಂಫರ್ಟಬಲ್ ಆದ್ರೆ ನನಗೆ ಗೊತ್ತಾಯ್ತು. ಈಗ ಕೆಮಿಸ್ಟ್ರಿ ವರ್ಕೌಟ್ ಆಕೈತೆ. ಈಗ ರೀಲ್ಸ್ ಮಾಡೋಣ, ರೆಡಿ?
ಹಾ.
ಹಾಂ ಸರಿ, ಓಕೆ. ನೀವು ಒಂದು ಸ್ವಲ್ಪ ಪಕ್ಕ ಹಾಕೋರಿ. ಹ್ಞೂ okay, ಹ್ಞೂ ರೆಡಿ?
Okay, ರೆಡಿ.
ಹಾಂ ಹ್ಞೂ ಹಾಂ.
ಸರ್, ರೀಲ್ಸ್ ಮಾತ್ರ ಅಲ್ಟಿಮೇಟ್ ಆಗಿ ಬಂದೈತಿ, ಅಪ್ಲೋಡ್ ಮಾಡ್ರಲ್ಲ. ರೀಲ್ಸ್ ಯಾವಾಗ ಅಪ್ಲೋಡ್ ಮಾಡ್ತೀರಿ?
ನೋಡು, ನೀ ಫಸ್ಟ್ ನನಗೆ ರೀ ಅದು ಹಾಕೋದು ಬಿಡು. ನನಗೆ ಸಿಂಪಲ್ ಆಗಿ ಬಾಲು ಹೊತ್ತು ಕರೆದ್ರೆ ಸಾಕು.
ಆಯ್ತು ಬಾಲು, ರೀಲ್ಸ್ ಯಾವಾಗ ಹಾಕ್ತಿ?
ಒಂದ ಮಾತೊಳಗೆ ಹೇಳ್ಬೇಕತ್ತಂದ್ರೆ ಅದನ್ನ ನೀಟಾಗಿ ಎಡಿಟ್ ಮಾಡ್ಬೇಕು. ಎಡಿಟ್ ಮಾಡಕ್ಕೆ ಇನ್ನೂ ಟೈಮ್ ಬೇಕಾಕತಿ.
ಇವತ್ತು ಹಾಕ್ತಿಲ್ಲ?
ಹ್ಞೂ ಅದು ಹಾಕೋದು ಆಮೇಲೆ ಇರಲಿ. ಫಸ್ಟ್ ನಾ ಹೇಳೋದು ಸ್ವಲ್ಪ ಸೀರಿಯಸ್ ಆಯ್ತು.
ಏನದು?
ಏನಂದ್ರೆ ನೀ ಫಸ್ಟ್ ನನಗೆ ಕಮಿಟ್ ಆಗ್ಬೇಕು.
ಕಮಿಟಾ ಅಂದ್ರೆ?
ಹ್ಞೂ ನೀನು ನನ್ನ ಜೊತೆ ಎಲ್ಲನೂ ಕ್ಲೋಸ್ ಆಗಿರ್ಬೇಕು. ಎಲ್ಲ ವಿಷಯದಾಗೂ ನೀ ನನ್ನ ಜೊತೆ ಕ್ಲೋಸ್ ಆಗಿರ್ಬೇಕು.
ಹಾ, ಏನ್ ಮಾತಾಡತ್ತಿ ನೀನ?
ಏನು ಮಾತಾಡತ್ತಿ ಅಂದ್ರೆ ಒಂದು ಹುಡುಗ ಏನು ಬೇಕು ಅನ್ನೋದು ನಿನಗೆ ಗೊತ್ತಾಗಂಗಿಲ್ಲ.
ಬಾಲು, ನನಗ ಇಂಥ ಇಂಟೆನ್ಷನ್ ಎಲ್ಲ ಇಲ್ಲ. ನಾ ಭಾಳ ಒಳ್ಳೆ ಹುಡುಗಿದ್ದೀನಿ. ಏನೋ ನನಗೆ ಇನ್ಸ್ಟಾಗ್ರಾಮ್ ಒಳಗೆ ಸ್ವಲ್ಪ ಫೇಮಸ್ ಆಗ್ಬೇಕು ಅನ್ನೋದು ಅಷ್ಟೇ. ನೀ ಅದಕ್ಕೆ ಹೆಲ್ಪ್ ಮಾಡ್ತೀನಿ ಅಂತ ನಿನ್ ಜೋಡಿ ಕ್ಲೋಸ್ ಆಗಿ ರೀಲ್ಸ್ ಮಾಡೀನಿ ಅಷ್ಟೇ. ನಿನ್ ಮ್ಯಾಲ ಅಂತ ದೃಷ್ಟಿ ಇಲ್ಲ ನನಗ, ಬಿಡು ನನ್ನ.
ನೋಡ್ಚಿನ, ಯಾರು ಹಂಗ ಫೇಮಸ್ ಆಗೋದೇ ಇಲ್ಲ. ಆಯ್ತು, ನಾ ಇಷ್ಟೆಲ್ಲ ಮಾಡಿನಿ, ನನಗೂ ಏನ್ರ ರಿಟರ್ನ್ಸ್ ಬೇಕಲ್ಲ. ಅದಕ್ಕೆ ನಾ ಹೇಳ್ದಂಗೆ ನೀ ಕೇರ ಈಗಿಂದೀಗ ಫೇಮಸ್.
ಅಂದ್ರ ನಾ ಫೇಮಸ್ ಆಗಾಕ ನೀ ಹೇಳ್ದಂಗೆಲ್ಲ ಕೇಳ್ಬೇಕು ನಾನು?
ಹೌದು.
ಇಲ್ಲ, ಅದೆಲ್ಲ ನನ್ ಕಡೆಯಿಂದ ಆಗುದಿಲ್ಲ. ಅಂತ ಹುಡುಗಿನೂ ನಾ ಅಲ್ಲ. ಆ, ಆಯ್ತು ಬೇಡ, ನೀ ಏನು ಈಗ ರೀಲ್ಸ್ ಅಪ್ಲೋಡ್ ಮಾಡಂಗಿಲ್ಲಲ್ಲ, ಹೋಗ್ಲಿ ಬಿಡು. ಸರಿ, ನಾ ಇನ್ ಬರ್ತೀನಿ.
ನೋಡು, ಸಿಟ್ಟಿಗೇರಿ ಏನೇನೋ ಮಾತಾಡಬೇಡ. ಸ್ವಲ್ಪ ನಾ ಹೇಳೋದು ಚಂದಂಗೆ ಕೇಳಿಸ್ಕೊ. ನೀ ಒಂದ್ಸಲ ಫೇಮಸ್ ಆದತ್ತಿಕೋ, ಮೇಡಮ್ ಮೇಡಮ್ ಅಂತೇಳಿ ನಿನ್ನ ಹಿಂದೆ ಬೆನ್ನ ಹತ್ತಾರೆ. ಪ್ರಮೋಷನ್ದವರು ನಿಮ್ಮ ಮನೆ ಮುಂದೆ ಕ್ಯೂ ನಿಂದಿರ್ತಾರೆ. ನೀ ಎಲ್ಲಿ ಹೋದಲ್ಲಿ ಬಂದರೆಲ್ಲ ಮೇಡಮ್ ಒಂದು ಸೆಲ್ಫಿ ಸೆಲ್ಫಿ ಅಂತ ಬೆನ್ನ ಹತ್ತಾರೆ. ಈ ಎಲ್ಲ ಕನಸ ಕಂಡಾಕಿ ನೀ ಸ್ವಲ್ಪ ನನ್ನ ಜೊತೆ ಅಡ್ಜಸ್ಟ್ಮೆಂಟ್ ಆದತ್ತಿಕೋ, ಹಾಂ ನಿನಗೆ ರೊಕ್ಕಕ್ಕೆ ರೊಕ್ಕ ಹಾಕತಿ, ಹೆಸ್ರಿಗೆ ಹೆಸರು ಹಾಕತಿ. ಆಮೇಲೆ ನೀ ಸ್ಟಾರ್ ಆಗಿ ಮೆರಿಬೋದ. ಆಮೇಲೆ ಇನ್ನೊಂದು, ನಾ ನಾನು ನೀನು ಜೊತೆಗೆ ಮಾಡೋನು, ನಾನು ನಿನ್ನ ಅಷ್ಟು ಈಸಿಯಾಗಿ ಬಿಟ್ಟು ಕೊಡಂಗಿಲ್ಲ. ನೀನು ಬೆಳೆಸಿರಂದ್ರೆ ನೀ ನಾ ಏನು ಏನು ಬರ್ತೀನಿ ಹೇಳು? ಅದಕ್ಕೆ ಹೇಳತ್ತೀನಿ, ಒಂದು ಸ್ವಲ್ಪ ಅರ್ಥ ಮಾಡ್ಕೊಂಡು ನನ್ನ ಜೋಡಿ ಅಡ್ಜಸ್ಟ್ಮೆಂಟ್ ಆಗು. ನಾ ಹೇಳೋದ್ರಾಗ ಭಾಳ ಅರ್ಥ ಐತಿ, ತಿಳ್ಕೊ.
ಸರಿ ಆಯ್ತು, ನಿನ್ ಮಾತೆಲ್ಲ ನಾ ಕೇಳ್ತೀನಿ, ಆದ್ರೆ ನೀ ನನ್ ಕೈ ಬಿಡುದಿಲ್ಲ.
ಚೆನ್ನಾ ನಾ ಹೆಂಗೆ ಕೈ ಬಿಡ್ತೀನಿ ಹೇಳು? ಇಷ್ಟೆಲ್ಲ ನಿನ್ನ ಬ್ಯೂಟಿ, ನಿನ್ನ ಡ್ರೆಸ್ ಬಗ್ಗೆ ಎಲ್ಲ ಹೊಗಳಿ ನಿಂಗೆಲ್ಲ ಅಲ್ಲಿ ರೀಲ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡಿ ಇಷ್ಟೆಲ್ಲ ಮಾಡೀನಂದ್ರೆ ನಾನು ನಿನ್ನ ಕೈ ಬಿಟ್ಟು ಹೋಗ್ತೇನೆ?
ಸರಿ ಆಯ್ತು, ರೀಲ್ಸ ನೀನು ಇವಾಗ್ಲೇ ಅಪ್ಲೋಡ್ ಮಾಡು, ಅದೆಲ್ಲ ಆಮೇಲಿಂದ ಆಮ್ಯಾಗ ನೋಡ್ಕೊಳ್ಳೋಣ.
ಈಗ ಅಲ್ಲಿ ನಮ್ಮೊಂದು ಗೆಸ್ಟ್ ಹೌಸ್ ಐತಿ, ಅಲ್ಲಿ ಯಾರೂ ಬರಂಗಿಲ್ಲ. ಅಲ್ಲಿ ಹೋಗೋಣ, ಎಲ್ಲ ಥರ ಮುಗಿಸ್ಕೊಂಡು ಮುಗಿಸ್ಕೊಂಡು ಅಲ್ಲೇ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿಬಿಡೋಣ.
ಅದು ನಂಗ
ಏ ಆದ್ರಿಗಿದ್ರು ಏನಿಲ್ಲ, ಈಗ ನಾ ಏನಂದ್ರೆ ಮುಗಿದು ಹೋತ, ನೀ ಸ್ಟಾರ್ ಆಗ್ಬೇಕಲ್ಲ.
ಹಾ.
ಹಂಗಾದ್ರೆ ಗೆಸ್ಟ್ ಹೌಸಿಗೆ ಬಂದ್ಬಿಡು, ಸದಾ ಹೋಗಿ ಬಿಡು ನಡಿ. ಹಾ.
ಹ್ಮ್.
ನಿಮ್ಮಿ
ತಂಗಿ ಎಲ್ಲಿ ಹೇಳುವ? ನನ್ನ ಮಗಳು ಬಂದೇ ಇಲ್ಲ. ಬ್ಯಾಗ್ರೆ ನಿನ್ನ ಕೈ ಆಗೈತಿ,
ಅಂಕಲ್ ಹೆಂಗ ಹೇಳೋದಂತ ಗೊತ್ತಾಗತ್. ಆಕ್ಚುಲಿ ಆಕಿ ಏನಾಗೈತ್ ಗೊತ್ತೇನ್ರಿ, ಎಕ್ಸಾಮ್ ಬರ್ತೀನಿ ನಡಿ ಅಂತಂದ್ಲ. ಅನನ ನಾ ಅಂದೆ ನಡಿ ಅಂತ ಹೇಳಿದೆ. ಅನನ ಆಕಿ ಹತ್ತ್ ನಿಮಿಷ ಹಿಡಿ, ನಾ ಹೋಗ್ ಬರ್ತೀನಿ ಕೆಲ್ಸ ಐತಂತ ನನ್ ಕೈಯಾಗ ಬ್ಯಾಗ್ ಕೊಟ್ಟು ಹೋಗ್ಯಾಳ್ರಿ. ಎಕ್ಸಾಮ್ಗೆ ಅಟೆಂಡ್ ಆಗಿಲ್ರಿ ಆಕಿ. ಇವತ್ ಫೈನಲ್ ಎಕ್ಸಾಮ್ ಇದ್ದು ರೀ.
ಎಕ್ಸಾಮ್ಗೂ ಬಂದಿಲ್ಲ ತಂಗಿ, ಮನೆಗೂ ಬಂದಿಲ್ಲ.
ಇಲ್ರಿ ಅಂಕಲ್ ರೀ, ನಿಮ್ಗೆ ಹೆಂಗ್ ಹೇಳ್ಬೇಕಂತ ಗೊತ್ತಾಗತಿಲ್ರಿ. ಅದನ್ನ ಹೇಳಿಲ್ಲ ಅಂದ್ರ ಮತ್ ನಾ ನಿಮ್ಗೆ ಎಲ್ ಮೋಸ ಮಾಡಾತೀನಿ ಅನ್ಸ್ತೈತ್ರಿ. ಆಕಿ ಆಕ್ಚುಲಿ ಕಾಲೇಜ್ಗೆ ಹೋಗಾತಿದ್ವಿ ರೀ ನಾವು. ಹೋಗಾಗ ಏನೋ ಕೆಲ್ಸ ಐತಿ, ಒಂದ್ ಹತ್ತ್ ನಿಮಿಷ ನಾ ಬರ್ತೀನಿ ಅಂತ ಹೇಳಿ ಹೋದಳ್ರಿ. ಇನ್ನ ಬಂದೇ ಇಲ್ರಿ. ಎಕ್ಸಾಮ್ಗೂ ಅಟೆಂಡ್ ಆಗಿಲ್ರಿ ಆಕಿ ಇವತ್ತು. ಫೈನಲ್ ಎಕ್ಸಾಮ್ ಇದ್ದು ರೀ ಇವತ್ತು.
ಏನ ತಂಗಿ, ಕಾಲೇಜ್ಗೂ ಬಂದಿಲ್ಲತಿ, ಇಲ್ಲಿ ಮನೆಗೂ ಬಂದಿಲ್ಲ. ಯಾಕೋ ನನಗೆ ಭಯ ಆಗಾಕತೈತಿ. ಆದ್ರೆ ಬ್ಯಾಗ್ರೆ ನಿನ್ನ ಕೈ ಆಗೈತಿ.
ಅಂಕಲ್ ರೀ, ಆಕಿಗ ಯಾವ್ದೋ ಒಂದ್ ಹುಡ್ಗ ಮೆಸೇಜ್ ಮಾಡಾತಿದ್ದಾರಿ. ಏನೋ ಭಾಳ ಫೇಮಸ್ ಅದಾನತ್ರಿ ಅವ ಇನ್ಸ್ಟಾಗ್ರಾಮ್ನಾಗ. ಬರೀ ಅವಂದ ಹೇಳ್ತಿದ್ದಳ್ರಿ ಚಂತಾನ. ನಂಗೆಲ್ಲ ಅನ್ಸಾತೈತಿ ಅವನ್ ಕಡೆನ ಹೋಗ್ಯಾಳೇನಂತ.
ಏನವ್ವ ತಂಗಿ, ಆ ಮೊಬೈಲ್ದಾಗ ಮೆಸೇಜ್ ಕಳ್ಸಂತ್ಲೆ ಯಾವನೋ ಒಬ್ಬನ ಜೋಡಿ ಹೋಗ್ಯಾನೋ ಅಂತ ಹೇಳ್ತಿ. ಅವೇನು ಒಳ್ಳೆವ ಅದಾನೋ ಕೆಟ್ಟವ ಅದಾನೋ ಏನದಾನೋ ಗೊತ್ತಾಕತಿ ಈಗಿನ ಕಾಲದಾಗ. ಈ ಮಳ್ಳು ಹುಡುಗಿ ಹಿಂಗೆ ಹೋಗಿ ಬಿಡ್ತಂದ್ರೆ ನಮ್ಮ ಮನೆತನ ಮಾನ ಕಳೆಯೋ ಕೆಲಸ ಮಾಡಾಕತ್ತಾಳ. ಯವ್ವ, ನಿನ್ನಂಥ ಮುದ್ದು ಮಗಳು ನನಗೆ ಹುಟ್ಟಿದಂದ್ರೆ ನಾ ಎಲ್ಲಿ ಪಾಪ ಮಾಡಿ ಹಡ್ದ ನೀವು ಅನ್ಸಾಕತೈತಿ. ಇಂಥ ಮಗಳು ಹುಟ್ಲಂದ್ರೆ ನನಗೆ ಭಾಳ ಜೀವಕ್ಕೆ ನೋವು ಅನ್ಸಾಕತೈತಿವ, ಭಾಳ ತ್ರಾಸ ಅನ್ಸಾಕತೈತಿ. ಏನು ಮಾಡಲಿ, ಇದ್ದದ್ದೆಲ್ಲ ಮಗಳಿಗೆ ಮಾಡಿಟ್ಟಿ.
ಟೆನ್ಷನ್ ತಗೊಳಕ್ ಹೋಗ್ಬ್ಯಾಡ್ರಿ, ಬರ್ತಾಳ್ರಿ ಆಕಿ. ಇದ್ ಬ್ಯಾಗ್ ತಗೋರಿ, ನಾನು ಹೋಗ್ ಬರ್ತೀನ್ರಿ. ಅಳಾಕ್ ಹೋಗ್ಬ್ಯಾಡ್ರಿ, ಟೆನ್ಷನ್ ತಗೋಬ್ಯಾಡ್ರಿ.
ಇರ್ಲಿ, ತಾಯಿಲ್ಲದ ಮಗಳ ತೇಸಿನ ಮುದ್ದಾಗಿ ಬೆಳೆಸಿನಿ. ಆದ್ರೆ ಇಂಥದ್ದು ತಪ್ಪು ಕೆಲಸ ಮಾಡಾಕತ್ತಾಳಂದ್ರೆ ನನ್ನ ಮನಸ್ಸು ಚುರ್ರನಾಕತೈತಿ. ಈಕೆ ಬರ್ಲಿಕ್ಕಿನ ಈಕಿನ ಚರ್ಮಣ ಸುಲಿತನ. ಒಟ್ಟ ಹಿಂಗೆ ಸೈಲ್ ಬಿಟ್ನಿ ಅಂದ್ರೆ ಎಲ್ಲರೇ ಮಾನ ಮರ್ಯಾದೆ ಕಳೆದು ಹೋಗದಾಳ. ಬರ್ಲಿಕ್ಕಿನ ಬಂದ ಬಳಕ ಹೇಳ್ತಾನ. ನನಗೂ ಬೆಂಕಿ ಬಿಟ್ಟತಿ. ಎಟ್ಟ ತಡಿಬೇಕಾಕಿ ಕಾಲಾಗ. ಆಕಿ ಏನು ಬೇಡ್ಯಾಳ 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 ಅದನ್ನೆಲ್ಲ ತಂದು ಕೊಟ್ಟನಿ. ಆದ್ರೆ ಈಗ ಮುದ್ದಾದ ಬೆಳೆಸಿದ್ಕ ನನ್ನ ತಲೆ ಮ್ಯಾಲ ಕೂತಾಳ, ತಲೆ ಮ್ಯಾಲ ಕೂತಾಳ ಕುಂಡ್ರಲಿ. ಆಕೆ ನೋಡ್ತಾನ, ಆಕಿನ ಚರ್ಮಣ ಸುಲಿತನ. ಆಕಿನ ಬಂದರೆ ಬರ್ಲಿ.
ಈಗ ಬಂದ್ವಾ ಮಗಳ?
ಹ್ಞೂ ಯಪ್ಪ, ಈಗ ಬಂದೆ.
ಹಾಂ ಹಾಂ, ಪೇಪರ್ ಬರ್ದಿ?
ಏ ಬಾ ಚಲೋ ಬರ್ದಿನ, ನಿನ್ ಮಗಳ ಬಗ್ಗೆ ನಿನ್ ಗೊತ್ತಿಲ್ಲನ?
ಹೌದು, ಬರೆದ್ರೆ ಬರ್ದಿರ್ಬೇಕು ನೀ, ಅದಕ್ಕೆ ತಡ ಮಾಡಿ ಬಂದದಿ.
ಹ್ಮ್ ಹ್ಮ್ ಸ್ವಲ್ಪ ಲೇಟ್ ಆಯ್ತಾ.
ಹಾಂ, ಬ್ಯಾಗ್ ಅದು ಎಲ್ಲಿ ಕಾಣವಲ್ಲ?
ಬ್ಯಾಗ ಕಾಲೇಜ್ದಾಗೆ ಬಿಟ್ಟು ಬಂದೆ ಅಪ್ಪ.
ಅಲ್ಲೇ ಬಿಟ್ಟೆ ಅವ.
ಹ್ಮ್ ಹ್ಮ್
ನನಗೆ ಗೊತ್ತಿತ್ತು ನೀ ಅಲ್ಲೇ ಮರ್ತು ಬಂದಿರ್ಬೇಕಂತ. ಯಾಕಂದ್ರೆ ಭಾಳ ಚಲೋ ತಂಗಿ ಬರ್ದದಿಲ್ಲ ಪೇಪರ.
ಹ್ಮ್
ಎಲ್ಲ ಹುಡುಗರು ಹೇಳಿದ್ವು ನನಗೆ, ನಿನ್ನ ಮಗಳು ಭಾರಿ ಬರ್ದಾರ, ಅವ್ರು ರ್ಯಾಂಕ್ ಬರಂಗೆ ಬರ್ದಾರ ಅಂತ ಹೇಳಕೈತ್ರಿ. ಭಾಳ ಚಂದ ಬರ್ದದಿ ತಂಗಿ. ನಿಂದು ಡೆಸ್ಕ್ ನಂಬರ್ ಎಟ್ವ ಇವತ್ತು ಕುಣ್ಸಿದ್ ನಿನ್ನ ಪೇಪರ್ಕ?
ಅದು
ಅದು ಅದು
ಏನಾಯ್ತೀಗ?
ಕೊಡಂದೇನು ಒಂದು ನಿನ್ನ ಅವನ. ಎಲ್ಲಿ ಹೋಗಿದ್ನಿ? ಬ್ಯಾಗ್ ಎಲ್ಲೈತಿ ನಿಂದ? ಹಾ, ಎಲ್ಲೈತಿ?
ಶ್ವೇತನ್ ಕಾಗೈತಿ.
ಶ್ವೇತನ ಕೈಯಾಗ ಹಾಕಿರ್ತೈತಿ ನಿನ್ನ ಬ್ಯಾಗ, ನಿನ್ನ ಕೈಯಾಗಿರ್ಬೇಕು. ಅಲ್ಲ, ಶ್ವೇತಾ ಎಲ್ಲ ಹೇಳ್ಯಾಳ ನನ್ನ ಮುಂದೆ. ಆಕಿ ಕೈಯಾಗ ಬ್ಯಾಗ್ ಕೊಟ್ಟು ಹೋದಾಕಿ ಸಾಲ್ಯಾಗೂ ಇಲ್ಲತ್ತ, ಪೇಪರು ಬರ್ದಿಲ್ಲತ್ತ, ಇಲ್ಲಿ ಮನಿಗೂ ಇಲ್ಲ. ಯಾವ ಒಬ್ಬ ರೀಲ್ಸ್ ಮಾಡೋನ್ ಜೋಡಿ ಅವ್ನ ಫೋನ್ ಸಂತೆ ಹೋಗಿಬಿಟ್ಟೈತೆ. ಹಾ, ನಿನ್ನ ನೀನು
ಯಪ್ಪ, ಅವೇನು ಅಂತ ಇಂಥವ ಅಲ್ಲ, ಅವ ಬಾಳ್ ಫೇಮಸ್ ಅದಾನ. ಅವನ್ ಜೋಡಿ ಅಡ್ಡಾಡಿದ್ರ ನಾನು ಫೇಮಸ್ ಆಕ್ಕೀನಿ.
ಯಾವ ಫೇಮಸ್ ಇದ್ರು ನಮ್ಮ ಮನೆಯವರೆಗೆ ತರಂಗಿಲ್ಲ. ಇನ್ಕ ಮನ್ಕ ನಿನ್ನ ತಲೆ ಮೇಲೆ ಕುಣ್ಸ್ಕೊಂಡ್ಲೆ ಅದ ತಪ್ಪು ಮಾಡೈತಿ. ತಾಯಿ ಇಲ್ಲದ ಮಗಳ ತೇಶನ್ ನಿನ್ನ ಮುದ್ದಾಗಿ ಬೆಳೆಸ್ಯನ್ಲೆ, ಏನ್ ಬೇಕು ಅದನ್ನ ಕೊಡಿಸೆ, ಅಂತ ಬೇಕಾ ಅರ್ಬಿ ಕೊಡಿಸೆ. ಹಾ, ಇದನ್ನ ಮಾಡ್ತಿ?
ನೋಡಪ್ಪ, ನಾವು ನಿಮ್ ಜನ್ರೇಷನ್ ಒಳಗಿಲ್ಲ, ನನಗೇನ್ ಬೇಕಲ್ಲ ನಾ ಅದ್ನ ಮಾಡ್ತೀನಿ.
ನಿನ್ನ ಜ ನಿನ್ನ ಜನ್ರೇಷನ್ ಬೆಂಕಿ ಹಚ್ಚದನ್ನ ಹೋದ ಹಾಳಾಗಿ ಹೋಗ್ಲಿ ನಿನ್ನ ಜನ್ರೇಷನ್. ಅಲ್ಲ, ನಿನಗೆ ಇರು ನಿನ್ನ ಜೋಡಿ ಇರು ಗೆಳತಾರ ಎಲ್ಲ ಹೇಳ್ತಾರ ನೋಡ್ರಿ, ನಿನ್ನ ಮಗಳ ಅಳಗಾಲಾಗಿ ಹೋದ್ಗಿದ್ದಾಳು ಒಟ್ಟು ತಾಕೀತ್ ಮಾಡತ್ತ ಇಂಥ ಹೊಲಸು ಕೆಲಸ ಮಾಡ್ತೇನೆ. ಫೈನಲ್ ಎಕ್ಸಾಮ್ ಐತಿ, ಅದಕ್ಕೆ ಫೀ ಕಟ್ಟಿಸ್ಕೊಂಡು ಅದಕ್ಕೆ ರೊಕ್ಕ ತುಂಬಿ. ಆದ್ರೆ ನೀನು ಪೇಪರ್ ಬರ್ದಿಲ್ಲ ಅಂದ್ರೆ ಇನ್ನು ವರ್ಷ ತಕ ನೀ ಅದ ಕ್ಲಾಸ್ನ್ಯಾಗ ಕುಂಡ್ರದು. ಏನು ಮಾಡ್ಬೇಕತ್ ಮಾಡಿದಿ ನೀನು? ನಿನ್ನ ತಲ್ಯಾಗರ ಏನೈತಿ ಅದನ್ನ ಹೇಳ ನನಗೆ.
ಎದಕ್ ಗಂಟ್ಲ ಹರ್ಕೋತಿ? ನಿನಗೇನ್ ತಿಳಿತೈತಿ? ಈಗ ಓದೋರು ಯಾರು ಉದ್ಧಾರ ಆಗುದಿಲ್ಲ. ನಿನಗ ಯಾವಾಗಿಂದ ಹೇಳ್ಕೊಳಕ್ ಬರಾತಿನ ನಾ ಇನ್ಸ್ಟಾಗ್ರಾಮ್ ಸ್ಟಾರ್ ಆಗ್ಬೇಕಂತ. ನೀ ಸ್ವಲ್ಪ ದಿನ, ಇಷ್ಟ ದಿನ ಕಾಯ್ದಿಲ್ಲ, ಸ್ವಲ್ಪ ದಿನ ಕಾಯ್, ನಿನ್ಗ ಗೊತ್ತಾಕೈತಿ ನಿನ್ ಮಗಳು ಏನ್ ಮಾಡಾತಾಳತ್ತ. ಆಯ್ತಾನೆ? ಸುಮ್ಮನೆ ಕಿರಿಕಿರಿ ಮಾಡ್ಕೋತ ನೇ ಕಡೆ.
ಏನು ಹೇಳ್ರು ನನ್ನ ಮಗಳ ಮಾತು ಕೇಳುವಳು. ಇದ್ರ ತಲ್ಯಾಗ ಹುಡುಗೇನೋ ಮೆಸೇಜ್ ಕಳಿಸ್ತಾನತ್ಲ, ಅವೇನೋ ತಲ್ಯಾಗ ಈಕಿ ತಲ್ಯಾಗ ವಿಷದ ಬೀಜ ತುಂಬಿದಂಗೆ ಅನ್ಸಾಕತೈತಿ ನನಗೆ. ಆದ್ರೆ ಈಕಿ ಮ್ಯಾಲ ಒಂದು ನೆದರ್ ಇರ್ಬೇಕು. ಸೈಲ್ ಬಿಟ್ನಂದ್ರೆ ಮರ್ಯಾದೆನ ಕಳೆದು ಬಿಡ್ತೈತಿ ಹುಡುಗಿ. ಈಕಿನ ಈಕಿನ ನೋಡಕತ್ತ ಇನ್ನು ಇನ್ಕ ಮಾಡ್ಕ ನಾನು ಮುದ್ದಾಗಿ ಬೆಳೆಸಿ ಮಗಳ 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 ತೇಸಿಂದ ಮೈ ಮ್ಯಾಲ ಕುಣಿಸ್ಕೊಂಡೆಲ್ಲ ಇನ್ನು ನೆದರ್ ಇಡ್ತಾನೆ. ಒಂದು ಕಣ್ಣು ಇಟ್ಟಾಗನ ಈಕಿ ಬರೋಬರಿ ಇರ್ತಾವ.